ಅದು ತಿಂತೀರ ಏನು ಹಿಂಗೆಲ್ಲ ಮಾತಾಡ್ತಲೆ? ನಾವು ನ್ಯಾಶಶಿ ನ್ಯಾಶಶಿ.
ಏಯ್ ಸಿದ್ದಾ, ನಡಿಯ ನಡಿಯ.
ಮಾವ್ ಬದ್ದಿ ಬಂಗಡಿ ತಿದ್ದ ಅಲ್ಲ ದೊಡ್ಡನ. ಹ್ಮ್.
ದೊಡ್ಡವನ ಶಿಕೋನ ಯಾವನ ಒಬ್ನು. ನಡಿಯ ನಡಿ, ನಮ್ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ ನಡಿ, ಎರಡೊತ್ತು ಊಟ ಹಾಕ್ತೀನಿ.
ಏ ಬದ್ದಿ ಬಂಗಡಿ, ನಿಕ ಮೂರತ್ತು ತಾಕಿ ದಿನಕ್ಕೆ 200 ರೂಪಾಯಿ ಕೊಡ್ತೀನಿ, ನಮ್ಮನೆಗೆ ಜೀತ ಮಾಡ್ಕೊಂಡು ಇದಾವ್ರ.
ಹ್ಞೂ, ಏನು ಅಷ್ಟೊಂದು ಸಾವುಕಾರ ನೀವು?
ಹ್ಞೂ, ನಾವ್ ಅತ್ತನ್ ತಾವ್ಕಾಳು, ನಮ್ಮಿಂದಲೇ ನಿಮ್ ತಾವ್ಕಾಳು ಆಗಿರೋದು ಆತಾ?
ಏನ ನಿಮ್ಮಿಂದ?
ಅಲ್ಲ ಅಲ್ಲ, ಇವಾಗ ನಮ್ಮ ದೊಡ್ಡನ ಬಂದು ನಿಮ್ಮನೆ ಕೆಲಸ ಮಾಡ್ತಾ ಇದ್ದಾಳ, ಅದಕ್ಕೆ ನೀವು ತಾವ್ಕಾಳು ಅದಿ ಅಂತ ಹೇಳ್ತಾಳೆ. ಕಲ್ಲಿಡಿಡು ಅದು ತಿಂತಿರೋ.
ಅದ್ಯಾರು ಬಂದಿರೋದು ಇಷ್ಟು ಜೋರು ಮಾತಾಡ್ತಾವ್ರೆ? ಓಹ್, ಇವಳು ಯಾರು ನೀನೇನ್ರ? ಬರ್ ಗುಂಡು ಗುಂಡ್ಗ ಚೆನ್ನಾಗವಳೆ, ಕರ್ಕೊಂಡು ನಡಿ, ಕೆಲಸ ಮಾಡ್ಕೊಳಕ್ ಇಕ್ಕಣ. ಹಾಂ, ಬಿದ್ದಿರ್ತಾಳೆ ಮನೆ ಹತ್ರ, ಹಸುಗಳ ಹತ್ರ ತಪ್ಪಿಗೆ ಬಾಸ್ಕೊಂಡು. ಮೌ, ಯಾವ ನಿಂದ? ಹಾಂ, ನಾನಕ್ಕ ನಿಮ್ಮ ಮನೆ ಹತ್ರ ತಪ್ಪಿಗೆ ಬಾಸ್ಕೊಂಡು ಬಿದ್ದಿರ್ಲಿ? ನಂಗೇನು ದಾಸರ? ಹಾಂ ಹಾಂ, ಬೋಲ್ತಾ ಆಟ್ಗಿತ್ತಿದ್ದಂಗಿದ್ಯಾ ನೀನು? ಲೈ, ನಿನಗಣ್ಣ ಇಷ್ಟಿಂದ ಜೀತ ಮಾಡ್ಕೊಂಡು ಇದ್ದಿದ್ದು ನಮ್ಮನೆಗ. ನೆನ್ನೆ ಕಾಸುಗಳು ಇಸ್ಕೊಂಡ್ ಬಂದವನು ನಾನು ಹೇಳಿದ್ದೀನಿ, ಬಿರಿನಾ ಬರಬೇಕು ಹೊತ್ತಿಗೆ ಮುಂಚೆನಂತ. ಇಂದ ಅವರ್ಗೂ ಬಂದಿಲ್ಲ ನೋಡು, ಅದಕ್ಕೆ ಹುಡ್ಕೊಂಡ್ ಬಂದಿದ್ದೀನಿ, ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟು ಕಾಸು ಇಸ್ಕೊಂಬಂದಿದ್ನಮ್ಮ ನಿನ್ನ ಹತ್ರ? ಹಾಂ, 100 ರೂಪಾಯಿ ಇಸ್ಕೊಂಬಂದವನೇ. 100 ರೂಪಾಯಿಗೆ 200 ರೂಪಾಯಿ ಬಡ್ಡಿ ಹಾಕಿ 300 ರೂಪಾಯಿ ಕೊಡಬೇಕು. ನಮ್ಮೂರಿಂದ ಇಲ್ಲಿಗೆ ಬರೋಕ ಪೆಟ್ರೋಲ್ ಖರ್ಚು 500 ರೂಪಾಯಿ ಆಯಿತಾ? ನಿಮ್ಮ ಹತ್ರ ಬಂದು ಮಾತಾಡೋದಕ್ಕೆ 200 ರೂಪಾಯಿ, 1000 ರೂಪಾಯಿ ಕೊಡ್ಬೇಕು ನೀವು ಇವಾಗ.
ಅಯ್ಯೋ ಇವಳು ಪಾತುಲ, ಏನು 100 100 ರೂಪಾಯಿ ಎತ್ತುತ್ತಾಳೆ ಎತ್ತಿಸ್ತಾಳೆ. ಅವಾಗ ನೋಡಿದ್ರೆ 100 ರೂಪಾಯಿ ಅಂದ್ಲು, ಇವ ಆಮೇಲೆ 300 ರೂಪಾಯಿ ಅಂದ್ಲು, ಆಮೇಲೆ 1000 ರೂಪಾಯಿ ಅಂತವಳೆ. ಏನ್ ನಮ್ಮನ್ನ ಮರದು?
ನಡಿಯೋ, ನಮ್ಮನೆಗೆ ಜೀತ ಮಾಡ್ಕೊಂಡು ಬಿದ್ದಿರಿಯಾ? ಏಯ್, ಯಾವಳು? ಅಲ್ಲ, ನನ್ನ ಮಗನು 20 ದಿವಸದಿಂದ ಕೆಲಸ ಮಾಡಿರೋ ದುಡ್ಡು ನಿನ್ ಕಡೆನೇ ಅದೇ, ಇಲ್ಲಿ ಬಂದು ನಮ್ಮನ್ನು ಕೇಳ್ತಾ ಇದೀಯಾ ದುಡ್ಡು ಕೊಡು ಅಂತ? ಹಾಂ, ಅದ್ರಾಗ ನನ್ನ ಮಗನ ಕರ್ಕೊಂಡೋಗಿ ಜೀತಕ್ಕಿಕ್ಕಂತೀಯ? ನಮ್ಗೇನು ಅಂತ ಕರ್ಮ, ಏನು ಅಂತ ಕರ್ಮ? ಅವನೇನೋ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಮನೆ ಬಿಟ್ಬಿಟ್ಟು ಬಂದಿದ್ನು, ಇವಾಗ ನಿನ್ ಜೊತೆ ತಿರ್ಗಾ ಬರ್ಬೇಕಾ? ಮಾಮಿ,
ಮಾಮಿ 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 ಮಾಮಿ.
ಯೂ
ವಿ.
ಮಾಮಿ, ನನ್ನ ಮಾತು ಕೇಳಿ ಬನ್ನಿ, ನಾವಿಲ್ಲಿಂದ ಹೊಟ್ಟೋಗೋಣ. ಇವರೆಲ್ಲ ತುಂಬ ಜನ ಇದ್ದಾರೆ, ಎಲ್ಲರೂ ಒಂದೊಂದು ಏಟ್ ಹಾಕಿದ್ರೆ ನಾನು ನೀನು ಗೊಡಕ್ ಅನ್ಬಿಡ್ತೀವಿ. ಬಾ ಮಮ್ಮಿ, ಹೋಗೋಣ. ಏಯ್, ಬಾಯ್ ಮುಚ್ಕೊಂಡಿರಾ? ಮಾಮಿ, ಬ್ರದರ್ ಬಂದ. ಹೇಯ್, ಏ ಮನ ಮರ್ಯಾದಿಲ್ದೋನೆ, ಎಷ್ಟೊತ್ತಾಯ್ತ ನಾನು ಹೇಳಿ ಇಲ್ಲಿಗೆ ಬಾ ಅಂತ ಅಂದ್ಬಿಟ್ಟು? ಏ, ಹುಡ್ಕೊಂಬರೋ ಬಟ್ಟಿಗೆ ಇಷ್ಟೊತ್ತಾಗೋಯ್ತಮ್ಮ. ಅಲ್ಲ, ಇಲ್ಲೊಂದು 6 ಎಕರೆ ಜಮೀನು ತಗೊಟ್ರೆ ಈ ಪಕ್ಕದೂರಾಗ ಜಮೀನು ನೋಡ್ಕೊಂಡು ಬಿದ್ದೀರಾ ಅಂತ ನಾನಂದ್ರೆ, ಏನೋ ಊರು ಉದ್ಧಾರ ಮಾಡ್ತೀನಿ ಅಂತ ಊರೂರು ತಿರ್ಗ್ತಾ ಇದೆಯಾ? ಹಾಂ, ಊರೂರು ತಿರ್ಗ್ತಾ ಇದೆಯಾ? ಅಲ್ಲಿ ನೆಂಟು ಬಸ್ರ ಕೂತವಳೆ. ಹೌದೇನಾ ಚಂದ್ರಿ ಬಸ್ರಿನೇನಾ? ಹ್ಞೂ, ಬತ್ತೀಯಾ? ಮಕ್ಕ ತೋರಿಸ್ತೀಯ, ಓಡ್ ಬತ್ತೀಯಾ? ಲೇ, ನೀನು ನಮ್ಮ ಸರಸ್ವತಿ ಅವ್ರ ಮನೆಯಾಗ ಬೀಗ ಹಾಕಿಸ್ತಾನಲ್ಲ ನೀನು? ಹ್ಞೂ, ಇವನೇ ಇವನೇ. ಅಯ್ಯೋ, ನಮ್ಮಮ್ಮನ ಪೂರ್ಣ.
ಬಂದೆ ಇವ್ರ ಮನೆಗಿನ ಜನಗಳು ಮೊದಲೇ ಸರಿಲ್ಲ. ಲೈ, ನೀನೇನು ಇಲ್ಲಿದ್ಯಾ? ಹಾಂ, ನೀನೇನು ಇಲ್ಲಿದ್ಯಾ? ಇಲ್ದಿದ್ದೆಲ್ಲ ಹೇಳ್ಬಿಟ್ಟು ನನ್ನ ತಲೆ ಕೆಡಿಸ್ಬಿಟ್ಟು ಜೂಜಾಡಕ್ಕ ಬಿಟ್ಬಿಟ್ಟು ನನ್ನ ಜೀವನ ಹಾಳು ಮಾಡ್ಬಿಟ್ಟು ಇವಾಗ ಇಲ್ಲಿಗೆ ಬಂದಿದ್ಯಾ? ಈ ಯಮನ ಯಾರೋ? ಯಾರು ಯಮುನ? ಲೈ, ಏನೇ ಮಾತಾಡ್ತಾ ಇದೆಯಾ? ನನ್ನ ದೊಡ್ಡ ಮಗನ ಇವನು, ದೊಡ್ಡ ಮಗನು. 20 ದಿವಸದಿಂದ ಅಲ್ಲೇ ಇದ್ದಲ್ಲ, ಒಂದು ದಿವಸಕ್ಕೂ ಕಾಣಿಸಿಲ್ಲಲ್ಲ ಇವನು. ಇವನು ಇಲ್ಲಿ ಯಾವುದೋ ತೋಟ ತಗೊಂಡವನೆ, ಒಂದು 6 ಎಕರೆ ಅಲ್ಲಿ ಉದ್ಧಾರ ಮಾಡ್ತಾವನೆ. ನಾನು ಇಷ್ಟ ಪರಿಸ್ಥಿತಿಗೆ ಬರೋಕ್ಕೆ ಇವನೇ ಕಾರಣ. ಇವನ್ನಂತೂ ಸುಮ್ಮನೆ ಬಿಡಲ್ಲ. ಅಲ್ಲೇ ಚಿಕ್ಕೋನೆ, ಹಗ್ಗ ಎತ್ಕೊಂಬೋಗ, ಇವನ್ ಕೆಟ್ಟಕನ ಎತ್ಕೊಂಬೋಗ ಹಗ್ಗ.
ಅಯ್ಯೋ, ನಿಮ್ಮ ಮಕ ಮುಚ್ಚಾಗ ಹೋಗು. ನಮ್ಮ ಸಂಸಾರ ಕಣ್ಣೀರು ಕೋಡ್ ಕರ್ಸ್ತೈತೆ. ನಾವೊಂದಾರಿ, ನನ್ನ ಗಂಡ ಒಂದಾರಿ, ನನ್ನ ಸೊಸೆಗಳೊಂದಾರಿ, ನನ್ನ ಮಕ್ಳೊಂದಾರಿ, ನನ್ನ ಮೊಮ್ಮಕ್ಳೊಂದಾರಿ. ನಿನ್ನಿಂದ ನಮ್ಮ ಸಂಸಾರನೇ ಹಾಳಾಗೋಗ್ಬಿಡ್ತಲ್ವ? ನಿಮ್ಮ ಅಮ್ಮನ್ ಬಂದವಳೆ ಪಾಪ 100 ರೂಪಾಯಿಕ ಗೊತ್ತಿಲ್ದೋಳೆ, ಅಲ್ಲಿಂದ ಇಲ್ಲಿಗೆ ಬಂದವಳೆ 100 ರೂಪಾಯಿ ಕೊಡ್ರಿ ಅಂತ ಗತ್ ಕೆಟ್ಟೋಳು.
ಮಾವು, ಬಾಯಿ ಮುಚ್ಕೊಂಡಿರ್ಬೇಕು. ಜೂಜಾಡು ಅಂತ ನನ್ನ ಮಗನ ಹೇಳಿದ್ರೆ ನಿನ್ನ ಮಗನ್ಗೇನು ಬುದ್ಧಿ ಇಲ್ಲೇನಮ್ಮ? ಏನು ತಿಂತಾನಮ್ಮ ಒಟ್ಟಿಗೆ ನಿನ್ನ ಮಗನು? ಹಾಂ, ಅವ್ನು 100 ಹೇಳ್ತಾನೆ, ನಿನ್ನ ಮಗನ್ಗೇನು ಬುದ್ಧಿ ಇಲ್ಲ? ಓಹ್, ಏನು ಒಬ್ಬರೇ ಮಾತು ಕಲ್ತಿರೋ ನಂಗೆ ಬಂದಿದ್ರ ಬಾಗಿಲು ತಿರ್ಸಕ್ಕ? ಬಾಯಿ ಮುಚ್ಕೊಂಡಿರ್ಬೇಕು ಲೈ. ಅಲ್ಲ, ಅವ್ನು ನೋಡವನ, ಅವ್ನು ಎತ್ತಕಳ ನಡಿಯಾ.
ಮುಟ್ಟಿ ನೋಡ, ಮುಟ್ಟಿ ನೋಡ ನನ್ನ ಗಂಡನ್ನ ನೋಡಿಯಾ, ಹೇಳ್ತೀನಿ ಸರಿಯಾಗೆ. ಹ್ಞೂ ನಡಿಯಮ್ಮ, 100 ರೂಪಾಯಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದಿಲ್ಲ, ನಿನಗೇನು ಮಾನ ಮರ್ಯಾದಿಲ್ಲ. ಇವ್ರು ಸರಿಯಿಲ್ಲ ನಡಿಯಮ್ಮ, ಇದು ದೊಡ್ಡ ಸಂಸಾರ, ಅವ್ರು ಸುಮ್ಮನೆ ಬಿಡಲ್ಲ ನೀನ. ಇನ್ನ ಅಯ್ಯಪ್ಪನ ಒಬ್ಬ ಅಯ್ಯಪ್ಪನ ಯಜಮಾನಪ್ಪನ ಅವನೇ, ಅಯ್ಯಪ್ಪನ ಬಂದ್ರೆ ಇನ್ನ ರಾಮಾಯಣ ಆಗ್ತದೆ. ನಡಿಯಮ್ಮ ನೀನು.
ಯಾಯಪ್ಪನ ಯಜಮಾನಪ್ಪನ ಬರಲಿ ಬರ್ಲಿನೋ, ನಮ್ಮ ಮನೆಗೆ ಜೀತ ಕಿತ್ತೀನಿ ಅಂತ ಹೇಳ್ಬಿಟ್ಟು 20 ದಿವಸ ಕೆಲಸ ಮಾಡಿಬಿಟ್ಟು 100 ರೂಪಾಯಿ ಇಸ್ಕೊಂಡು ಓಡ್ ಬಂದವನೆಲ್ಲ ಇವನ್ನ ಸುಮ್ಮನೆ ಬಿಡ್ಬೇಕು ನಾನು?
100 ರೂಪಾಯಿ ತಾನೇ, ಹೋದ್ರೆ ಹೋಗ್ಲಿ, ನಡಿಯಮ್ಮ ನೀನು, ನಡಿಯಮ್ಮ.
ಅಣ್ಣ, ಬಡ್ಡಿ ಬಂಗಾರಿ ಬಂದವ್ರು ಬಾಬಾ.
ಓಹೋ ಹೋ ಹೋ, ಹೆಸರು ತಕ್ಕನಂಗೆ ಅವಳೆ. ಏನಮ್ಮ, ಚೆನ್ನಾಗಿದೆಯಾ?
ಇದೇನು ನಮ್ಮ ಯಜಮಾನ ಇವಳನ್ನ ಚೆನ್ನಾಗಿದೆಯಾ ಅಂತ ಕೇಳ್ತಾವನೆ. ತಿರ್ಬೇಕು ಮುಂಡೆನಾ? 100 ರೂಪಾಯಿ ಬಂದವಳ ಅಲ್ಲಿಂದ ಇಲ್ಕ.
ಯಾರೋ ನೀವು? ನಂಗೆ ತಿಳಿದು.
ಯೋಗಕ್ಷೇಮ ವಿಚಾರಿಸ್ಕೊಳಕ ಯಾರನ್ನ ಯಾರು ಪರಿಚಯ ಮಾಡ್ಕೊಳಂಗಿಲ್ಲಮ್ಮ. ಚೆನ್ನಾಗಿದ್ದೀರಮ್ಮ?
ಹ್ಞೂ, ಚೆನ್ನಾಗಿದ್ದೀನಣ್ಣ. ನೀವ್ಯಾರೋ ನಂಗೆ ತಿಳಿಲಿಲ್ಲಣ್ಣ.
ನಾನಮ್ಮ ಶಾನ್ ಬೊಗ್ರು ನಾನೇ.
ಅಪ್ಪ, 100 ರೂಪಾಯಿಗೆ ಬಂದವಳೆ ಅಲ್ಲಿಂದ ಇಲ್ಕ ದೊಡ್ಡವನ್ನ ನಡಿ ನಡಿ ನಮ್ಮ ಮನೆಗೆ ಕೂಲಿ ಕೆಲಸ ಮಾಡ್ಕೊಂಡು ಇದು ನಡಿ ಅಂತ ಹೇಳ್ತಾವಳೆ. ಇವಳು ಬಿಡ್ಬೇಕೋ ಬೇಡ ಎರಡು?
ಏಯ್ ಶೋ, ಹಂಗೆಲ್ಲ ಮಾತಾಡ್ಕೊಡ್ದು ಮಾತಾಡ್ಕೊಡ್ದು ತಪ್ಪು ಹಂಗೆಲ್ಲ. ದೊಡ್ಡವ್ರನ್ನ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಬೇಕು. ಸುಮ್ಮನೆ ನಡಿಯಮ್ಮ ಒಳಕ, ನಡಿ ಒಳಕ.
ಆ ಯಾನಿಗೆ ದೇವಾಗಿ ಹಿಡ್ಕೊಂಡದ ಹೆಂಗೆ? ಅವಳು ಬಂದಿಲ್ಲ ಭಯ ಪಡ್ಕೊಂತವಳೆ. ನೀನು ನೋಡಿದ್ರೆ ನಡಿ ಒಳಕ ನಡಿ ಒಳಕ ಅಂತ ಇದೆಯಾ? ನಿನ್ ಪಕ್ಕದಾಗ ನಿಂತವನಲ್ಲ ಅವನೇ ಸರಸ್ವತಿ ಮನೆ ಬೀಗ ಹಾಕಿದ್ದು, ಅವನೇ ಹೇಳ್ಕೊಟ್ಟಿರೋದು ದೊಡ್ಡವನ್ ಕಾಳಾಗುವಂತ.
ಅವನು ಹೇಳ್ಕೊಡ್ತಾನೆ, ಇವನ್ಗೆ ಬುದ್ಧಿ ಇಲ್ಲ, ಇವನ್ಗೆ ಬುದ್ಧಿ ಇಲ್ಲ. ಅವ್ರು ಬೇರೆಯವ್ರು ನೂರು ಹೇಳ್ಕೊಡ್ತಾರೆ ನಮ್ಗೆ. ನಮ್ಮ ಬುದ್ಧಿ ನಮ್ಮ ಕೈಯಾಗಿದ್ರೆ ಯಾರು ಏನು ಮಾಡ್ತಾರೆ? ಅಯ್ಯೋ, ಹೇಳೋರ್ಕಂತೂ ಬುದ್ಧಿ ಇಲ್ಲ ಅಂದರೆ ಕೇಳೋರ್ಗೂ ಬುದ್ಧಿ ಇಲ್ಲ ಅಂಬುಜಿ. ಹಾಂ, ಇವಾಗ ನಂಗೆ ಊರಾಗಿನ ಜನಗಳೆಲ್ಲ ಹೇಳ್ಕೊಡ್ತಾರೆ, ಅಂಬುಜಮ್ಮನ್ನ ಬಿಟ್ಬಿಡು, ಗೌರಮ್ಮನ್ ಸಾಕು, ಅಂಬುಜಮ್ಮನ್ ಬಾಯಿ ಜಾಸ್ತಿ, ಊರಿಂದ ದನ ಆಶ್ಕ ಹಾಕ್ಬಿಡು ಅಂತ. ಅವ್ರು ಹೇಳೋರ್ಗೆ ಬುದ್ಧಿ ಇಲ್ಲ ಅಂದರೆ ನನಗೆ ಕೇಳೋರ್ಗೆ ಬುದ್ಧಿ ಇಲ್ಲ.
ಯಾರು ಹೇಳಿದ್ದು? ಯಾರು ಹೇಳಿದ್ದು?
ಎಲ್ಲರೂ ಹೇಳ್ತಾರೆ, ಅವ್ರು ನೂರು ಹೇಳ್ತಾರೆ. ನಾವು ಹಂಗೆ ಮಾಡೋಕ್ಕತ್ತದ? ಹಾಂ, ಬಾಯಿ ಜಾಸ್ತಿ ಅಮ್ಮನ್ಕ ಮನೆಯಿಂದ ಆಚ್ಕಾಕ್ಬಿಡು ಅಂತ ಹೇಳ್ತಾರೆ. ನಾನು ಆಚ್ಕಾಕತ್ತದ? ನೀನು ಹೇಳು. 100 ಜನ 100 ಮಾತು ಹೇಳಿದ್ರು ನಮ್ಮ ಬುದ್ಧಿ ನಮ್ಮ ಹತ್ರ ಇದ್ದರು ಯಾರು ಏನು ಮಾಡೋಕ್ಕಾಗಲ್ಲ ಅಂಬುಜಿ, ಯಾರೇನು ಮಾಡೋಕ್ಕಾಗಲ್ಲ ಆಯಿತಾ? ನಮ್ಮ ಬುದ್ಧಿ ನಮ್ಮ ಕೈಯಾಗಿರಬೇಕು.
ನಂಗೆ 1000 ರೂಪಾಯಿ ಈಸ್ಕೊಟ್ಬಿಟ್ರಣ, ನನ್ನ ಪಾಡಕ್ಕೆ ನಾನು ಓದ್ತೀನಿ. ಅಲ್ಲ, ನಮ್ಮ ಮನೆಗೆ 20 ದಿವಸ ಕೆಲಸ ಮಾಡಿಬಿಟ್ಟು ನಿಮ್ಮ ಮನೆಗೆ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇದಕ್ಕಿದ್ದಂಗೆ ಹೇಳ್ತೀರಾ ಮಾಡ್ತೀರಾ ಬಂದ್ಬಿಟ್ರೆ ಹಾಂ ಹೆಂಗೆ ಹೇಳ್ರಿ?
ಅವನು ಇಲ್ಲಿ ಕೆಲಸ ಮಾಡ್ತಾ ಇದ್ದಾನಮ್ಮ. ನಮಗೂ ಒಂದು 25-30 ಎಕರೆ ಜಮೀನದೆ. ಅವನಿಗೇನೋ ಹಿಂಗೆ ಆಗ ನಿನ್ನ ಮಗನು ಏನೋ ಹೇಳ್ಕೊಟ್ನಂತೆ ಜೂಜಾಡು ಅಂತ, ಮನೆಗಿನ ದುಡ್ಡು ಎತ್ಕೊಂಡೋಗಿ ಜೂಜಾಡ್ಬಿಟ್ಟವನೆ. ನಾನು ಮನೆಯಿಂದ ಆಶ್ಕ್ ಹಾಕಿದ್ನಿ, ಅದಕ್ಕೆ ನಮ್ಮ ಅಪ್ಪನ್ಗೆ ಸಾಲ ತೀರಿಸ್ಬೇಕು ಅಂತ ನಿಮ್ಮ ಮನೆಗೆ ಬಂದು ಕೆಲಸ ಮಾಡಿರೋದಮ್ಮ. ನಮಗೂ ಬೇಜಾನ್ ಜಮೀನದೆ, ನೀರಾವರಿ ಅದೇ. ಹಾಂ, ಅವನು ನಿನ್ನ ಮಗನಿಂದ ಕೆಟ್ಟು ಹಿಂಗಾಯ್ತು.
ಅಲ್ಲ, ನನ್ನ ಮಗನ್ಕೇನ ಹೇಳ್ತಾನೆ, ನಿಮ್ಮ ಮಗನ್ಕೇನು ಬುದ್ಧಿ ಇಲ್ಲೇನಣ್ಣ?
ಆಗಿದ್ದಾಗೋಯ್ತು ಬಿಡಮ್ಮ, ಆಗಿದ್ದಾಗೋಯ್ತು. ಇನ್ನೇನು ಮಾಡೋಕ್ಕಾಗ್ತದೆ? ಏನು ಮಾಡೋಕ್ಕಾಗಲ್ಲ. ಯಾವ್ಯಾವ ಟೈಮ್ಗೆ ಏನೇನು ಆಗಬೇಕು ಅದಾಗಬೇಕಷ್ಟೇ. ನೀನು ನಡಿಯಮ್ಮ ಒಳಕ ನಡಿ, ಕೊಡ್ತೀನಿ ನಡಿ. 1000 ರೂಪಾಯಿ ಏನು, 10,000 ರೂಪಾಯಿ ಕೊಡ್ತೀನಿ ನಡಿ, ಎತ್ಕೊಂಡು ಹೋಗಿ ಅಂತೆ.
ಹಾಂ, 10,000 ರೂಪಾಯಿ ಕೊಡ್ತೀಯಾ? ಅದ್ಯಾಕ ಅವಳಿಗೆ 10,000 ರೂಪಾಯಿ ಕೊಡೋದು?
ಮನೆಗೇನೋ ಹೆಣ್ಮಗು ಬಂದಂಗೆ ಬಂದವಳೆ ಅಂಥವಳೇನೋ ವಿಚಾರಿಸೋದು ಬಿಟ್ಬಿಟ್ಟು ಏನು ತಿಂತೀಯಮ್ಮ ಏನು ಕುಡಿತೀಯಮ್ಮ ಅಂತ ಇಲ್ಲಿ ನಿಂತ್ಕೊಂಡು ಜಗಳ ಮಾಡ್ತಾಯಿದ್ರಿ ಎಲ್ಲರೂ. ಹಾಂ,
ಮವ, ಏನಾಗೈತೆ ಮವ, ನಿಂಗೆ ಹಿಂಗಾಡ್ತಾ ಇದೆಯಾ? ಆಯಮ್ಮನಾರೋ ನಾವ್ಯಾರು? ಹಾಂ, ಆ ಮಗನೇನೋ ಅವನಿಗೆ ಕಮ್ಮಿ ಆದನ ಅವನ?
ಮಗನ ಕತೆ ಬಿಡಮ್ಮ, ಆಯಮ್ಮನ್ ಚೆನ್ನಾಗಿ ನೋಡ್ಕೊಬೇಕು ತಾನೇ.
ಅವಳ ಚೆನ್ನಾಗಿ ನೋಡ್ಕೊಬೇಕು ನಾವ? ಇದೆಲ್ಲ ಚೆನ್ನಾಗದಲ್ಲ. 100 ರೂಪಾಯಿನ ಇಸ್ಕೊಂಬಂದವನಂತೆ, ಅವಳ ಮಕ್ಕದ ಮೇಲೆ ಬಿಸಾಕು 100 ರೂಪಾಯಿನ ಎತ್ಕೊಂಡು ಕಳ್ದು ಹೋಗ್ಲಿ. 100 ರೂಪಾಯಿಗೆ ಬಂದವಳ ಅಲ್ಲಿಂದ ಇಲ್ಕ.
ಮಾಮಿ.
ನಡಮ್ಮ ನೀನು ಒಳಕ ನಡಿ, ಅವಾಗ ಏನೇನು ಹೇಳ್ತಾರೆ ನಡಿ, ಅದನ್ನೆಲ್ಲ ಕಿವಿ ಮೇಲೆ ಹಾಕೊಂಬೇಡ ನೀನು, ನಡಿ.
ಅಲ್ಲಣ್ಣ, ನೀವ್ಯಾರೋ ನಾವ್ಯಾರೋ ನಮ್ಗೆ ಗುರ್ತಿಲ್ಲ, ಪರಿಚಯ ಇಲ್ಲ. ನಿಮ್ಮ ಮಗನೇನೋ ನಮ್ಮ ಮನೆಗೆ ಕೆಲಸ ಮಾಡ್ತಾ ಇದ್ನಲ್ಲ, ಅದಕ್ಕೆ ಹೇಳಿದ್ನಿ ಇಂಥ ಜಾಗ ಅಂತ. ನಾನು ಹುಡ್ಕೊಂಬಂದೆ, ನೀವು ನೋಡಿದ್ರೆ ಹಿಂಗೆ. ನೀವ್ಯಾರೋ ನಂಗೆ ತಿಳಿದಣ್ಣ.
ಪರವಾಗಿಲ್ಲ ನಡಿಯಮ್ಮ, ತಿಳಿದಿದ್ರೆ ಏನಂತೆ.
ಶಾನ್ ಬೋಗ್ರೆ, ನನ್ನ ಕಡೆಯಿಂದ ಏನಾರ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡ್ರಿ ನನ್ನ.
ಇರಲಿ ಬಿಡಪ್ಪ, ಮನುಷ್ಯನ ಮೇಲೆ ತಪ್ಪು ಮಾಡೋದು ಸಹಜ, ಏನು ಮಾಡೋಕ್ಕಾಗ್ತದೆ. ಅದನ್ನೆಲ್ಲ ಮನ್ಸ್ಗೆ ಹಾಕೊಂಬಿಟ್ರಿ, ನಾವು ಎಲ್ಲ ಮರ್ತೋಗಿದ್ದೀರಿ.
ಹ್ಞೂ, ಮರ್ತೋಗ್ಬಿಟ್ಟಿದ್ರಿ ಮರ್ತೋಗ್ಬಿಟ್ಟಿದ್ರಿ. ಅವಳು ಯಾವಳ ಬಂದಿದ್ರೆ ಅವಳಕ ಪುರಸ್ಕಾರಗಳು ಸತ್ಕಾರಗಳು ಸಾಧ್ಯವಿಲ್ಲ. 100 ರೂಪಾಯಿ ಕೊಟ್ಟು ಕಳಿಸ್ತೀರಕ್ಕ.
ಮಾತಾಡ್ಕೊಡ್ತು ಜಾಸ್ತಿ, ಸುಮ್ಮನೆ ಇರಬೇಕು. ನಡಿಯಮ್ಮ ಒಳಕ್ಕೆ ನಡಿಯ.
ಇಲ್ಲಣ್ಣ, ನಾವು ಓದ್ತೀರಿ, ನಾವು ಓದ್ತೀರಿ, ಹೋಗ್ಬೇಕು.
ಏ ನಡಿಯಮ್ಮ, ಇಲ್ಲಿ ನಡಿ, ಏನೇನು ಹಸಿ ಅಡುಗೆ ಮಾಡಿ ತಿನ್ಕೊಂಡು ಹೋಗಿ ಅಂತ ನಡಿಯಮ್ಮ.
ಹ್ಞೂ, ಇಲ್ಲಣ್ಣ, ನಾವು ಹೋಗ್ಬೇಕು. ನಮ್ಮ ಸೊಸೆ ಬಸ್ರಿ ಒಬ್ಬಳೇ ಇರ್ತಾಳೆ, ನಾವು ಹೋಗ್ಬೇಕು. ಲೇ ಗಂಗಾ, ನಡಿಯ ನಡಿ, ಕಾರಲ್ಲೇ ಅನ್ಸುತ್ತೆ ನಡಿ.
ಲೇ ಲೇ, ನಿಮ್ಮ ಮಾಮಿ ಬಿಟ್ಬಿಟ್ಟು ಹೋಗ್ತಾ ಇದೆಯಲ್ಲೋ?
ಮಾಮಿ.
ಮಾಮಿ.
ಅಯ್ಯೋ.
ವಿ.
ಇರಮ್ಮ ಅಂದ್ರೆ ಇರಲ್ಲ ಅಂತ ಇದೆಯಾ?
ಇಲ್ಲ, ನಾವು ಹೋಗ್ಬೇಕು.
ಅವಳ ಋಣ ನಮ್ಗೇನು ಬೇಕಾಗಿಲ್ಲ, ಕಾಸು ಕೊಟ್ಟು ಕಳ್ಸು. ಜೋಬಲ್ಲಿ ಏನು ಅದೇನೋ ಕೊಟ್ಟು ಕಳ್ಸು.
ಇಂದಮ್ಮ ಇಂದ.
ಹ್ಞೂ, ಬೇಡಣ್ಣ, ಬೇಡ ಬೇಡ, ನಾನು ಓದ್ತೀನಿ.
ಇಂದಮ್ಮ, ನಿಮ್ಮ ಹಣ್ಣು ಕೊಟ್ನು ಅಂತ ಈಸ್ಕೋ. ಅಯ್ಯೋ ಒಳ್ಳೆ ಮಗು ನೀನು.
ಬೇಡಣ್ಣ.
ಇರ್ಲಿಕ್ಕೋ ಇಕ್ಕೋ ನೀನು ಇರ್ಲಿ, ಇವತ್ತಿದ್ದು ನಾಳೆ ಹೋಗ್ಬೋದಾಗಿತ್ತಲ್ಲ. ಅಯ್ಯೋ ಹುಚ್ಚುಡ್ಗಿ, ಯಾಕೆ ಅಳ್ತಾ ಇರೋದು? ಏನಾಯ್ತು? ಹಾಂ,
ಏನೋ ನಂಗೆ ಅಳ್ಬೇಕು ಅನ್ಸ್ತೈತಣ್ಣ, ಸ್ವಂತ ನಮ್ಮ ಅಣ್ಣೇನು ಅಂತ ಅನಿಸ್ತಾ ಇತ್ತು ತನಕ.
ಹಂಗೆ ಅನ್ಕೋ, ನಿಮ್ಮ ಅಣ್ಣೇ ಅನ್ಕೋ, ಆಯಿತಾ? ಹಾಂ, ನಿಂಗೆ ಯಾವಾಗ ಬರ್ಬೇಕು ಅನಿಸ್ತೈತೋ ಆವಾಗ ಬಾ.
ನಂಗೆ ಹುಟ್ಟದ ಮನೆ ಭಾಗ್ಯ ಇಲ್ಲಣ್ಣ. ನಮ್ಮ ಅಪ್ಪನು ನಮ್ಮ ಅಮ್ಮನ ಚಿಕ್ಕ ವಯಸ್ಸಾಗೆ ತೀರ್ಕೊಂಬಿಟ್ರು. ಕಟ್ಕೊಂಡಿರೋ ಗಂಡ ಅವನಿಗೂ ಏನೋ ಕಾಯಿಲೆ ಬಂತು, ಅವನು ಸತ್ತೋದ್ನು. ಮನೆ ಹಾಳಿನಾಗಿ ಇಟ್ಕೊಂಡಿದ್ರು ನಮ್ಮ ಅಪ್ಪನು ನಮ್ಮ ಅಮ್ಮನ ನಮ್ಮ ಯಜಮಾನ. ಇಬ್ಬರು ಮಕ್ಕಳು, ಹುಟ್ಟದ ಮನೆ ಇಲ್ಲೇ ಇಲ್ಲಣ್ಣ ನಂಕ.
ಇದೇ ಹುಟ್ಟಿದ ಮನೆ ನಿಂದು, ಯಾವಾಗ ಬೇಕಾದರೂ ಬಾ.
ಸರಿ ಅಣ್ಣ, ಆಯಿತು.
ನಾನು ಬರ್ತೀನಿರಮ್ಮ ಕಾರ್ ವರ್ಕು.
ಹಾಂ.
ನಾನು ಬರ್ತೀನಿರು, ಬರ್ತೀನಿರು, ಕಾರ್ ವರ್ಕು ಬರ್ತೀನಿರು. ನಡಿ, ಅಳ್ಬಾರ್ದು, ನಡಿಯಮ್ಮ ನಡಿ.
ಅಕ್ಕ, ನನ್ನ ಗಂಡ ಹುಚ್ಚಿಟ್ಬಿಟ್ಟದಕ್ಕ, ದೇವ್ರ ಸತ್ತಿಗೆ ಹುಚ್ಚಿಟ್ಬಿಟ್ಟದ ಅಂತ. ಹ್ಞೂ, ಏನೋ ಆಗೋತಾನೆ. ಲೈ, ಈ ರೋಷದ ಬಾಯ್ ಮುಚ್ಕೊಂಡಿರೇ ನೀನು. ಗುರ್ತು ಪರಿಚಯ ಇಲ್ಲಿ ದೊಡ್ಡ ಬಂದ್ರೆ ಅವಳಕ್ಕೆ 108 ಕತ್ರಿ ಹೇಳ್ತಾನೆ ನೋಡು. ಬರ್ಲಿ ಮನೆ ಕೈ ಹೇಳ್ತೀನಿ.
ಮುಂದುವರಿಯುವುದು.